ಓಕೆ
ಎಲ್ಲ ಫೀಲಿಂಗ್ಸ್ನ ಅರ್ಥ ಮಾಡ್ಕೊಳುತ್ತೆ. ನಾವು ಹತ್ರದಿಂದ ಬರೋದು, ನಾವು ಅದನ್ನು ಟಚ್ ಮಾಡೋದಿಲ್ಲ.
ಓಕೆ ಓಕೆ
ಟಚ್ ಮಾಡಿದರೆ ಇದಕ್ಕೂ ಫೀಲ್ ಆಗುತ್ತೆ.
ಫೀಲ್ ಆಗುತ್ತೆ, ಹೌದು.
ಇವಾಗ ಯಾರಾದರೂ ಬರ್ತಾ ಇದಾರೆ, ಹೋಗ್ತಾ ಇದಾರೆ ಅಂತ ಇದಕ್ಕೆ ಹೇಗೆ ಐಡೆಂಟಿಫೈ? ಸ್ಮೆಲ್ಲು, ಆನೆಗಳು ಸ್ಮೆಲ್ ಕಂಡುಹಿಡಿತಾವ?
ಸ್ಮೆಲ್ ಒಂದು ಸ್ಮೆಲ್ ಕಂಡುಹಿಡಿಯುತ್ತೆ. ಅದೇ ಹೇಳಿದ್ವಲ್ಲ, ಒಂದು ದೇವರು ಒಂದು ಕಿತ್ಕೊಂಡ್ರೆ ಇನ್ನೊಂದು ಎಕ್ಸ್ಟ್ರಾ ಕೊಡ್ತಾರೆ ಅನ್ನೋ ಥರ, ಇದಕ್ಕೆ ಒಂದಕ್ಕೆ ಸ್ಮೆಲ್ಲು ಮತ್ತು ಅಥವಾ ಸೌಂಡು, ಈ ಸೆನ್ಸೇಷನ್ಗಳು ಜಾಸ್ತಿ ಹೈಪರ್ ಆ್ಯಕ್ಟಿವ್ ಆಗಿರುತ್ತೆ.
ಇವಾಗ ಎಷ್ಟು ವರ್ಷ ಆಗಿದೆ ಸರ್ ಇದಕ್ಕೆ?
ಇದಕ್ಕೆ 38 ವರ್ಷ, 36 ವರ್ಷ, 35, 36 ವರ್ಷ.
ಎಷ್ಟು ವೆಯ್ಟ್ ಇರ್ಬೋದು ಅಂದಾಜು? ಓಕೆ, ಎಷ್ಟು ವೆಯ್ಟ್ ಇದೆ ಬ್ರದರ್ ಅಂದಾಜು?
4500 kg, ಅಂದರೆ 4.5 ಟನ್ ಇದೆ ಅಂದಾಜು.
ಓ, ಓಕೆ. ಸರ್, ನಿಮ್ಮ ಹೆಸರು?
ನನ್ನ ಹೆಸರು ಕುದ್ರತ್ ಪಾಷ ಅಂತ ಹೇಳಿ.
ಹಾಂ, ಏನಾಗಿ ಇಲ್ಲಿ ಕೆಲಸ ಮಾಡ್ತೀರಾ ನೀವು?
ನಾನು ಫಸ್ಟಿಗೆ ಕವಾಡಿಯಾಗಿ ಕೆಲಸ ಮಾಡಿದೆ.
ಹ್ಞೂ,
93ರಲ್ಲಿ ನನ್ಗೆ ಕನ್ಫರ್ಮ್ ಆಯಿತು. ನಾನು 83ರಿಂದ ನಾನು ಕೆಲಸಕ್ಕೆ ಸೇರಿದ್ದು.
ಹಾಗಾದ್ರೆ ನೀವೇ ತುಂಬ ಹಳೆಬ್ರು ಇಲ್ಲಿ. ಹಾಂ,
ಆವಾಗ MR ಅಲ್ಲಿ ಮಾಡ್ತಾಯಿದ್ದೆ.
ಓಕೆ.
ಅದ್ರ ಮೇಲೆ 93ರಲ್ಲಿ ನನಗೆ ಕನ್ಫರ್ಮ್ ಆಯಿತು.
ಹ್ಞೂ
ಆವಾಗ ಕವಾಡಿ ಕೆಲಸ ಮಾಡ್ತಾಯಿದ್ದೆ.
ಹ್ಞೂ
ಕವಾಡಿ ಕೆಲಸ ಒಂದು 15 ವರ್ಷ ಮಾಡಿದ್ದೀನಿ. ಅದರ ಮೇಲೆ ಮಾವತ್ರ ಪ್ರಮೋಷನ್ ಕೊಟ್ಟರು.
ಓಕೆ
ಮಾವತ್ತರಿಂದ ಈಗ ಜಮೇದಾರ್ ಕೆಲಸ ಕೊಟ್ಟಿದ್ದಾರೆ.
ಓಕೆ. ಹಾಗಾದ್ರೆ ರಿಟೈರ್ಮೆಂಟು ಎಷ್ಟು ದಿನ ಇದೆ ಸರ್ ನಿಮಗೆ?
ನನಗೆ ರಿಟೈರ್ಮೆಂಟು 4 ತಿಂಗಳಿದೆ.
ನೋಡಿದ್ರ, 4 ತಿಂಗಳು ಕೊನೆಯಲ್ಲಿ ನಮಗೆ ಸಿಕ್ಕಿದ್ದಾರೆ.
ಹಾಂ,
ಫುಡ್ ಕೊಟ್ಟಾದ್ಮೇಲೆ ನೆಕ್ಸ್ಟ್ ಏನೇನು ಪ್ರೊಸೆಸ್ ನಡೆಯುತ್ತೆ?
ಈಗ ಫುಡ್ ಕೊಟ್ಟಾಗಿದ್ಮೇಲೆ ಈಗ ತೊಗೊಂಡು ಬಂದು ನೀರು ಕುಡಿಸ್ತಾರೆ.
ಹ್ಞೂ ಹ್ಞೂ
ನೀರು ಕುಡಿಸ್ಕೊಂಡು ಅದ್ರ ಮೇಲೆ ನೀರು ಹಾಕ್ಕೊಂಡು ತೊಗೊಂಡೋಗಿ ಕಾಡಿಗೆ ಬಿಡ್ತಾರೆ.
ಹ್ಞೂ
ಕಾಡಿಗೆ ಬಿಟ್ಟಾದ್ಮೇಲೆ ಮತ್ತೆ ಅವರು ಪುನಃ ಬರ್ತಾರೆ. ಪುನಃ ಬಂದು ತಿಂಡಿ ಗಿಂಡಿ ಊಟ ಗೀಟ ಎಲ್ಲ ಮಾಡ್ಕೊಂಡು ಅದ್ರ ಮೇಲೆ ಮತ್ತೆ 4 ಗಂಟೆ ಅಷ್ಟೊತ್ತಿಗೆ ಹೋಗ್ತಾರೆ.
ಹ್ಞೂ
4 ಗಂಟೆಗೆ ಹೋದರೆ ಎಲ್ಲಿದೆ, ಏನು ನೀರು ಕುಡಿದಿದೆಯೋ ಅಥವಾ ಇಲ್ವೋ, ಎಲ್ಲ ಹೆಂಗಿದೆ, ಹುಷಾರೈತೋ ಇಲ್ಲೋ ಅಂತೇಳಿ ಎಲ್ಲ ಚೆಕ್ ಮಾಡಿ ಬಂದು ಬರಬೇಕಾಗುತ್ತೆ.
ಓಕೆ. ಹಾಂ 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 ಹಾಂ
ಬಂದಾಗ ಮತ್ತೆ 7 ಗಂಟೆ ಆಗುತ್ತೆ ಇಲ್ಲೋ ಅವ್ರು ಬರೋಕ್ಕೆ.
ಹಾಂ
7 ಗಂಟೆ ಮತ್ತೆ 7 ಗಂಟೆ ಆಗುತ್ತೆ, ಕೆಲವು 6 ಗಂಟೆಗೆ ಆಗುತ್ತೆ.
ಹ್ಞೂ
ಅದರಂತ ಬಂದ ನಂತರ ಮತ್ತೆ ಅದನ್ನು ಏನಾರ ಒಂದು ಶಬ್ದ ಬಂತು, ಇಲ್ಲ ಆನೆ ಕೂಗ್ತು, ಆನೆ ಕೂಗಿದಾಗ ಮತ್ತೆ ಅದನ್ನು ಶಬ್ದ ಕೇಳಿದಾಗ ಮತ್ತೆ ಕರ್ಕೊಂಡು ಹೋಗ್ಬೇಕು.
ಹ್ಞೂ ಹ್ಞೂ
ಕರ್ಕೊಂಡು ಹೋಗಿ ಟಾರ್ಚ್ ಬಿಟ್ಟು ಏನಂತ ಹೇಳಿ ಯಾವುದು ಪ್ರಾಣಿ ಇದು ಅಡ್ಡ ಬಂದಿದೆ ಅಂತ ಹೇಳಿ ನೋಡಬೇಕು.
ಹ್ಞೂ
ಅದೆಲ್ಲ ಮಾಡಿ ಅದ್ರ ಮೇಲೆ ಬರ್ತೀವಿ.
ಓಕೆ.
ಇಲ್ಲ
ಇವಾಗೆಲ್ಲ ಕರ್ಕೊಂಡು ಹೋಗ್ತಾ ಇದ್ದೀರಲ್ಲ ಕಾಡಿಗೆ ಬಿಡೋದಕ್ಕ?
ಹಾಂ, ಇದು ಕಾಡಿಗೆ ಬಿಡೋ ಇದಕ್ಕೆ.
ಹಾಗಾದ್ರೆ ಇವಾಗ ನಾವು ಹೋಗ್ಬೋದಲ್ವಾ?
ಹೌದು, ಹೋಗ್ಬೋದು ಅಂತ ಹೇಳಿದ್ರೆ ದೂರ ಹೋಗೋದು ಆನೆಗೆ ಆಗೋದಿಲ್ಲ.
ಬನ್ನಿ ಬನ್ನಿ ಹೋಗೋಣ ಹಾಗಾದ್ರೆ. ಹ್ಞೂ
ಹತ್ತಿರ ಇರೋದು, ಯಾಕಂದರೆ ಕಾಡಲ್ಲೆಲ್ಲ ಕಾಡಾನೆ ಇರ್ತವೆ, ಅಡ್ಡ ಸಿಕ್ಕಿದ್ರೆ ನಮಗೆ ಓಡೋಕೆ ಆಗೋದಿಲ್ಲ, ಆ ರೀತಿ ಇರುತ್ತೆ.
ಹ್ಞೂ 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 ಓಕೆ.
ಇಲ್ಲಿ ಹತ್ರ ಒಂದು ಸ್ವಲ್ಪ ಈಗ ಮರಿ ಆನೆಗಳು ದೂರ ತೊಗೊಂಡು ಹೋಗೋಕ್ಕಾಗೋದಿಲ್ಲ, ಯಾಕಂದರೆ ಬಿಸಿಲು, ಈ ಬಿಸಿಲು ಕಡೆಯಿಂದ ಹತ್ರ ಹತ್ರ ಬಿಟ್ಕೊಳ್ತಾರೆ.
ಹ್ಞೂ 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 ಹ್ಞೂ
ಹತ್ರ ಹತ್ರ ಬಿಟ್ಕೊಂಡು ಹತ್ತು ಕೊನೆಗೆ ತಂಪಾದಾಗ ಮತ್ತೆ ಪುನಃ ಮುಂದಕ್ಕೆ ಹೋಗ್ತಾ ಇರ್ತಾವಲ್ಲ, ಆ ಕಡೆ ನೀರು ಗೀರು ಕಡೆ ಎಳೆದು ತೊಗೊಂಡು ಬಂದು ಬಿಟ್ಟಿರ್ತಾರೆ.
ಹ್ಞೂ ಓ, ಇದೇ ರೋಡಲ್ಲ ನೀವು ಕರ್ಕೊಬರೋದು ಕಾಡಿಗೆ?
ಹಾಂ, ಇದೇ ರೋಡಲ್ಲಿ ಈ ಕಡೆಯೂ ಹೋಗ್ತವೆ, ಒಂದು ಸ್ವಲ್ಪ ಸ್ವಲ್ಪ ಆ ಕಡೆನೂ ಹೋಗ್ತವೆ.
ಹ್ಞೂ ಓಕೆ.
ಹಾಂ, ಅವ್ರಿಗೆ ಯಾವ ಯಾವ ಕಡೆ ಸವಲತ್ತು, ನೀರಿನ ಸವಲತ್ತು, ಮೇವಿನ.